ಹೂವೆ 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 ಹೂವೆ.
ನನ್ನ ಜೊತೆಗೆ ನಾರಾಯಣಮ್ಮ ಇದ್ದಾರೆ. ಇವರು ಸುಮಾರು ಐವತ್ತು ವರ್ಷದಿಂದ ಈ ಒಂದು ಕೂಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಇವರು ಸುಮಾರು ಐವತ್ತು ವರ್ಷದಿಂದ ಈ ಒಂದು ಕೂಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಸೊ ಇವತ್ತು ನನಗೆ ಇವ್ರು ಹೇಳ್ಕೊಡ್ತಾರೆ ಹೆಂಗೆ ಈ ಒಂದು ಕೃಷಿನ ಮಾಡ್ಬೇಕು ಅಂತ ಅಲ್ವಾ?
ಹೌದು.
ನಿನ್ನಿನಗುವಿಗೆ ಕಾರಣವೇನೇ?
ಸೊ ನಿಮ್ಗೆ ದಿನಗೂಲಿ ಸಾಕಾಗುತ್ತಾ ಮನೆ ನಡ್ಸಕ್ಕೆ? ಯಾರೆಲ್ಲ ಇದ್ದಾರೆ?
ಎಲ್ಲಿ ಆಗ್ತದಮ್ಮ ಬರ್ತದ ಆತದ?
ಮುಳ್ಳಿಲ್ಲದ ಕೆಂಬಣ್ಣದ ರೋಜ.
ಇದು ಎಷ್ಟು ತಿಂಗಳು ಬೆಳೆ, ಯಾವಾಗ ನಮ್ಗೆ ಶುರುವಾಗುತ್ತೆ ಇಳುವರಿ?
ಮೂರು ತಿಂಗಳು ಕರೆಕ್ಟಾಗಿ ಶುರುವಾಗಿತ್ತು
ಓಕೆ, ಸೊ ಮೂರು ತಿಂಗಳಾದ್ಮೇಲೆ ನಮ್ಗೆ ಇಳುವರಿ ಶುರುವಾಗುತ್ತೆ ಅಲ್ವಾ?
ಶುರುವಾಗಿತ್ತು. ಆಮೇಲೆ ಬೇಸಾಯ ಹಾಕ್ತಾರ, ಉಣ್ತೀರಿ, ಬೇಸಾಯ ಹಾಕ್ತೀರಿ.
ಹಾ ಹ್ಮ್ ಹ್ಮ್
ಆಮೇಲೆ ಕೊಡಿ ನೋಡಿ, ಹಿಂಗೆ ಕೊಡಿ ಕೀಳಬೇಕು.
ಹಾ
ಇದು ಇದು ಬಂದಿರ್ತದಲ್ಲ ಕೊಡಿ
ಹಾ ಅಂದ್ರೆ ಇನ್ನೂ ಜಾಸ್ತಿ ಬೆಳೆಯಕ್ಕೆ.
ಬೆಳೆಯಕ್ಕೆ.
ಸೊ ಅಮ್ಮ, ಈಗ ನೀವು ಫಸ್ಟ್ ಟೈಮಾ ಹಿಂಗೆ ಟಿ ವಿಲೆಲ್ಲ ಬರ್ತಿರೋದು? ಫಸ್ಟ್ ಟೈಮಾ?
ಹ್ಞೂ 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 ಫಸ್ಟ್
ಸೊ ಈ ಕೃಷಿನ ಮಾಡೋದು ಈ ಸುಲಭನ ಹೆಂಗೆ?
ಸುಲಭನೇ ಇದು.
ಐದು ಸಾವಿರದಲ್ಲಿ ಹೆಂಗ್ ಮನೆದ್ ನಡೆಸ್ತೀರಾ?
ಅದೇ ಹಿಂಗೆ ಕೂಲಿ ಮಾಡೋದು, ಹಂಗೆ ಸಾಕೋದು ಮಕ್ಕಳನ್ನ.
ಹಾ, ಓಕೆ. ಎಷ್ಟು ವರ್ಷ ನಿಮ್ಗೀಗ, ಎಷ್ಟು ವಯಸ್ಸು?
ಅರವತ್ತು.
ಅರವತ್ತು. ಅರವತ್ತು ವಯಸ್ಸಲ್ಲಿ ನೋಡಿ ಎಷ್ಟು ಚಂದ ವಾಯ್ಸ್ ಇದೆ ಅವ್ರದ್ದು. ಹಾಯ್, ಹಲೋ, ನಮಸ್ಕಾರ. Welcome to Boss Wallah farming channel. ನಾನು Chaithra. ಸ್ನೇಹಿತರೆ, ಇವತ್ತು ನಾವು ಶಿಡ್ಲಘಟ್ಟ ಆನ್ the way ಹೋಗ್ತಾ ಇದ್ವಿ. ಸೊ ಇಲ್ಲಿ ಪರ್ಪಲ್ ಸೇವಂತಿಗೆ ಹೂವನ್ನು ಸುಮಾರು ಎರಡು ಎಕರೆಯಲ್ಲಿ ಬೆಳೆಸ್ತಾ ಇದ್ರು. ಸೊ ಜಯರಾಮನ್ನವರು ಈ ಒಂದು ಕೃಷಿಯನ್ನ ಮಾಡ್ತಾ ಇದ್ದಾರೆ. ಸೊ ಇವತ್ತು ಈ ಕೃಷಿಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಜೊತೆಗೆ ನಾರಾಯಣಮ್ಮ ಇದ್ದಾರೆ. ಇವರು ಕೂಲಿ ಕೆಲಸವನ್ನ ಮಾಡ್ತಾರೆ. ಸೊ ನಾನು ಇದ್ರ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ರು. ಸೊ ಮೊದಲನೇದಾಗಿ ಅವರನ್ನ welcome ಮಾಡೋಣ. ಇಲ್ಲಿ ಯಾವ ರೀತಿ ಕೃಷಿ ಮಾಡಬೇಕು, ದಿನಕ್ಕೆ ಎಷ್ಟು ಕೆ ಜಿ ಕಟಾವಾಗುತ್ತೆ, ಎಲ್ಲಿ ಹೋಗುತ್ತೆ, ಮಾರ್ಕೆಟ್ ರೇಟ್ ಹೆಂಗಿದೆ, ಹೇಗೆ ಬೆಳಿಬೇಕು, ಇವೆಲ್ಲದ್ರ ಬಗ್ಗೆ ನಾರಾಯಣಮ್ಮ ತಿಳಿಸ್ಕೊಡ್ತಾರೆ. ಸೊ ಮೊದಲನೇದಾಗಿ ಅವರನ್ನ welcome ಮಾಡೋಣ, ಬನ್ನಿ.
ಹೂವ ರೋಜಾ ಹೂವ
ಸೊ ನನ್ನ ಜೊತೆಗೆ ನಾರಾಯಣಮ್ಮ ಇದ್ದಾರೆ. ಇವರು ಸುಮಾರು ಐವತ್ತು ವರ್ಷದಿಂದ ಈ ಒಂದು ಕೂಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಕೂಲಿ ಮಾಡಿ ಮಾಡ್ತಾಯಿದ್ದು.
ಸೊ ಇವತ್ತು ಹೂಗಳನ್ನ ಹಾರ್ವೆಸ್ಟ್ ಮಾಡ್ತಾ ಇದ್ರು. ಇದು ಪರ್ಪಲ್ ಸೇವಂತಿಗೆ ಅಲ್ವಾ?
ಹಾಂ ಹ್ಞೂ ಹ್ಞೂ
ಸೊ ಪಿಂಕ್ ಸೇವಂತಿಗೆ ಅಂತ ಕೂಡ ಕರೀತಾರೆ.
ಹ್ಞೂ ಹ್ಞೂ
ಹಬ್ಬಕ್ಕೆಲ್ಲ ಸಿಕ್ಕಾಪಟ್ಟೆ ಡಿಮಾಂಡು. ಸೊ ಇವತ್ತು ನನಗೆ ಇವ್ರು ಹೇಳ್ಕೊಡ್ತಾರೆ ಹೆಂಗೆ ಈ ಒಂದು ಕೃಷಿನ ಮಾಡಬೇಕು ಅಂತ ಅಲ್ವಾ?
ಹೌದು.
ಓಕೆ, ಸೊ ಇದಕ್ಕೆ ಏನಾದರೂ ಒಂದು ಸೀಸನ್ ಇದೆಯಾ ಅಮ್ಮ? ಇಂಥ ತಿಂಗಳಲ್ಲಿ ನಾವು ನಾಟಿ ಮಾಡಬೇಕು ಆ ಥರ ಏನಾದರೂ ಇದೆಯಾ?
ಮೂರು ತಿಂಗಳಾಗಿದೆ ಇದು.
ಓಕೆ, ಈಗ ಆಗಸ್ಟು, ಜೂನ್ಗಿಂತ ಹಿಂದೆ ಒಂದು ತಿಂಗಳು ಮುಂಚೆ ನಾವು ನಾಟಿ ಮಾಡಬೇಕು.
ಹಾಂ ಹ್ಞೂ, ನಾಟು ಮಾಡ್ಬೇಕು.
ಓಕೆ, ಸೊ ಇದು ಎಷ್ಟು ತಿಂಗಳು ಬೆಳೆ, ಯಾವಾಗ ನಮ್ಗೆ ಶುರುವಾಗುತ್ತೆ ಇಳುವರಿ?
ಮೂರು ತಿಂಗಳು ಕರೆಕ್ಟಾಗಿ ಶುರುವಾಗಿತ್ತು
ಓಕೆ, ಸೊ ಮೂರು ತಿಂಗಳಾದ್ಮೇಲೆ ನಮಗೆ ಇಳುವರಿ ಶುರುವಾಗುತ್ತೆ ಅಲ್ವಾ?
ಶುರುವಾಗಿತ್ತು. ಹ್ಞೂ.
ಸೊ ಈಗ ನಾವು ಇದನ್ನು ಎಲ್ಲಿಂದ ತರಬೇಕು? ಸಸಿ ತರದ ಏನು?
ಅದು ಫ್ಯಾಕ್ಟ್ರಿ ಇರ್ತದೆ, ಆ ಫ್ಯಾಕ್ಟ್ರಿಗೆ ಹೋಗಿ ನಾವು ತಗೊಂಡು ಬಂದು ಉಣ್ಬೇಕು.
ಹಾ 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 ಉಣ್ಬೇಕಾದ್ರೆ ಈಗ ಇಲ್ಲಿ ಡಿಸ್ಟೆನ್ಸ್ ಹೆಂಗೆ, ಎಷ್ಟು ಅಂತರ ಇಟ್ಕೋಬೇಕು ನಾವು?
ಉಣಿ ಇದು ಒಂದಡಿ, ಇದು ಅಡಿ
ಹಾ ಓಕೆ, ಒಂದು ಹೂವಿಂದ ಒಂದು ಹೂವಿಗೆ ಒಂದು ಅಡಿ ಇರಬೇಕು.
ಅಡಿ ಇಡಬೇಕು.
ಹಾ,
ಇದು ಮೂರು ಅಡಿ ಇರಬೇಕು.
ಇದು ಮೂರಡಿ. ಸೊ ಸಾಲಿಂದ ಸಾಲಿಗೆ ನೀವು ಎರಡು ಸಾಲು ಹಾಕೊಂಡಿದ್ದೀರಲ್ವಾ?
ಹ್ಞೂ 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 ಹ್ಞೂ
ಓಕೆ, ಸೊ ಅಷ್ಟಾದ್ಮೇಲೆ ಈಗ ನಾಟಿ ಮಾಡಿದ್ವಿ ನಾವು, ತಂದ್ಮೇಲೆ ನಾಟಿ.
ನಾಟಿ ಮಾಡಿ
ಸಸಿಗೆ ಎಷ್ಟಿದೆ ಈಗ ದುಡ್ಡು ಏನಾದರೂ ಗೊತ್ತಾ? ಎಷ್ಟು ರೂಪಾಯಿಗೆ ಸಿಗುತ್ತೆ?
ನಮ್ಮ ಇದು ಹನ್ನೆರಡು ರೂಪಾಯಿ.
ಹ್ಞೂ ಓಕೆ, ಒಂದು ಸಸಿ ಹನ್ನೆರಡು ರೂಪಾಯಿಗೆ ಸಿಗುತ್ತೆ.
ಹ್ಞೂ, ಎರಡು ಎಕರೆ.
ಈಗ ಇದು ಎಷ್ಟು ಎಕರೆಯಲ್ಲಿದೆ? ಎರಡು ಎಕರೆ. ಎಷ್ಟು ಹೂವಿನ ಗಿಡ ಇದೆ ಸಾಧಾರಣ?
ಹ್ಞೂ, ನಮಗೆ ಗೊತ್ತಾಗ್ತದೇನಮ್ಮ, ನಾವು ಓದಿದ್ದೀರಿ.
ಓಕೆ, <laughs> ಸೊ ಟೋಟಲ್ ಆಗಿ ಈಗ ಎರಡು ಎಕರೆಯಲ್ಲಿ ಇದೆ ಅಲ್ವಾ?
ಹಾಂ ಹಾಂ,
ಸೊ ನಾವು ನಾಟಿ ಮಾಡಿದ್ಮೇಲೆ ಮತ್ತೇನು ಕೆಲಸ ಬರುತ್ತೆ? ಈಗ ನಾವು ನಾಟಿ ಮಾಡಿದ್ಬಿಟ್ವಿ, ಆದ್ಮೇಲೆ ಏನೋ?
ಮಾಡ್ತಿದ್ಯಾ? ಆಮೇಲೆ ಬೇಸಾಯ ಹಾಕ್ತಾರ, ಉಣ್ತೀರಿ, ಬೇಸಾಯ ಹಾಕ್ತೀರಿ.
ಹಾ ಹ್ಮ್ ಹ್ಮ್
ಆಮೇಲೆ ಕೊಡಿ ನೋಡಿ, ಹಿಂಗೆ ಕೊಡಿ ಕೀಳಬೇಕು.
ಹಾ
ಇದು ಇದು ಬಂದಿರ್ತದಲ್ಲ ಕೊಡಿ
ಹಾ ಅಂದ್ರೆ ಇನ್ನೂ ಜಾಸ್ತಿ ಬೆಳೆಯಕ್ಕೆ.
ಬೆಳೆಯೋಕ್ಕೆ, ಇದು ಒಂದು ಈ ಥರ ಮುರಿಬೇಕು.
ಹಾ ಹಾ ಹಾ
ಆ ಥರ ಕೊಡಿನ ಮುರ್ಕೊಬೇಕು.
ಓಕೆ ಓಕೆ ಹ್ಮ್ ಸೊ ಈಗ ಕೊಡಿ ಎಲ್ಲ ಮುರಿದ್ವಿ, ಅದಾದ್ಮೇಲೆ ಏನು ಜಾಸ್ತಿ ಬೆಳೆಯುತ್ತೆ.
ಹಾಂ ಆ ಹಾಂ, ಬೆಳೀತೆ.
ಓಕೆ, ಸೊ ನೀವೆಲ್ಲ ಎಷ್ಟು ಜನ ಕೆಲಸ ಮಾಡ್ತೀರಾ?
ನಾವು ಏಳು ಜನ,
ಓಕೆ, ಸೊ ಏಳು ಜನ. ಇವತ್ತೀಗ ಎಷ್ಟು ಜನ ಇದ್ದಾರೆ?
ಐದು ಜನ ಐದು ಜನ.
ಐದು ಜನ ಇದ್ದಾರೆ. ಎಷ್ಟು ದಿನ ಕೂಲಿ ನಿಮಗೆ ದಿನಕ್ಕೆ?
ಐನೂರು ರೂಪಾಯಿಲಿ.
ಐನೂರು ರೂಪಾಯಿ ಕೂಲಿ ಸಾಕಾಗುತ್ತಾ ಜೀವನ ನಡ್ಸೋಕ್ಕೆ?
ಹ್ಞೂ, ಏಳು ಗ ಏಳು ಗಂಟೆಗೆ ಬಂದರೆ ಐದು ಗಂಟೆಗೆ ಹೋಗೋದು.
ಹಾಂ ಓಕೆ, ಅವಾಗ ಎಷ್ಟು ಕೊಯ್ಲು ಕೊಯ್ಲು ಮಾಡ್ತೀರಾ?
ಇದೇ ಒಂದು ಹತ್ತು ಬ್ಯಾಕು,
ಹತ್ತು ಬ್ಯಾಗ್ ಅಂದರೆ ಒಂದು ಬ್ಯಾಗ್ ಎಷ್ಟು ಕೆ ಜಿ ಬರುತ್ತೆ?
ಮೂವತ್ತ ಎರಡು ಕೆ ಜಿ
ಮೂವತ್ತೆರಡು ಕೆ ಜಿದು ಒಂದು ಹತ್ತು ಬ್ಯಾಗ್ ದಿನ ಹೋಗುತ್ತೆ.
ದಿನ. ಹ್ಞೂ, ದಿನ.
ಇದು ಇಷ್ಟೂ ಈಗ ನೀವು ಕಟಾವು ಮಾಡಬೇಕು ಅಂತಿಲ್ಲ, ಬಟ್ ಹಾಳಾಗಲ್ವಮ್ಮ?
ಇಲ್ಲ ಇಲ್ಲ, ಎಷ್ಟು
ಈಗ ಇದೆಲ್ಲ ಬಂದಿದೆ, ಇವತ್ತೆಲ್ಲ ಮುಗಿಸ್ಬೇಕಾ ಹೆಂಗೆ ಇದು?
ಇಲ್ಲ ಇಲ್ಲ, ಎಷ್ಟು ನಾಳೆ ಬರ್ತೀರಿ.
ನಾಳೆ ಮತ್ತೆ ಬರ್ತೀರಾ?
ಹ್ಞೂ,
ಓಕೆ, ಸೊ ನಿಮಗೆ ದಿನಗೂಲಿ ಸಾಕಾಗುತ್ತಾ ಮನೆ ನಡ್ಸೋಕೆ? ಯಾರೆಲ್ಲ ಇದ್ದಾರೆ ಮನೆ?
ಎಲ್ಲಿ ಆಗ್ತದಮ್ಮ, ಬರ್ತದ ಆತದ ಹೇಳು.
ಹಾಂ ಹಾಂ ಯಾರೆಲ್ಲ ಇದ್ದಾರೆ ಮನೆಗೆಲ್ಲಿ?
ಯಾರು ಮ ನಮ್ಮ ಮಕ್ಕಳಿದ್ದಾರೆ, ಮಕ್ ಮಗಳೊಬ್ಳಿದ್ದಾಳೆ, ಎಲ್ಲರೂ ಇದ್ದಾರಮ್ಮ.
ಹಾಂ ಹಾಂ ಸೊ ಈಗ ಐವತ್ತು ವರ್ಷದಿಂದ ಇದನ್ನ ಮಾಡ್ತಿದ್ದೀರಲ್ವ, ಯಾವತ್ತೂ ಸುಸ್ತು ಅಂತ ಅನ್ಸಿಲ್ವಾ?
ಏನಕ್ಕಂತದಮ್ಮ, ಮಾಡ್ತಾ ಇರ್ತೀರಿ.
ಬಿಸಿಲಿರುತ್ತೆ, ಸಾಕಾಗಲ್ವಾ?
ಹ್ಞೂ, ಸಾಕಾತದಮ್ಮ.
<laughs> ಓಕೆ, ಸೊ ಈಗ ನಾವು ನಾಟಿ ಮಾಡಿದ್ಮೇಲೆ ಈಗ ನೀರಿನ ನೀರು ಎಷ್ಟು ಸತಿ ಕೊಡ್ಬೇಕು ನಾವು ಇದಕ್ಕೆ?
ಹಾಂ ಹ್ಞೂ, ನೀರು ಒಂದೊಂದು ಅವರ್ ಕೊಡಬೇಕು.
ಒನ್ ಅವರ್ಗೆ ಒಂದ್ ಸತಿ ಹಾಕಬೇಕು.
ಒಂದೇ ಸಿಗ್ತಾ ಒಂದು ಅವರ್ ಕೊಟ್ಬಿಟ್ಟು ಹಂಗೆ ಆಫ್ ಮಾಡಬೇಕು ಅಷ್ಟೇ.
ಹಾಂ ಹಾಂ ಈಗ ಮಳೆ ಜಾಸ್ತಿ ಇದೆಯಲ್ವಾ, ಸೊ ನೀರು ಬೇಡವಾ?
ಇವಾಗೇನು ಮಾಡೋಷ್ಟಿಲ್ಲ.
ಓಕೆ, ಸೊ ಇವರು ಡ್ರಿಪ್ ಇರಿಗೇಷನ್ ಸಿಸ್ಟಮ್ನ ಮಾಡ್ಕೊಂಡಿದ್ದಾರೆ.
ಹಾಂ ಹ್ಞೂ ಹ್ಞೂ ಜಯರಾಮಪ್ಪ.
ಸೊ ಯಾರಿದ್ರದ್ದು ಓನರ್ ಯಾರು? ಜಯರಾಮಪ್ಪ ಅಂತ.
ಹ್ಞೂ
ಓಕೆ, ಸೊ ಅವರು ಕೂಡ ಅವ್ರ ಹತ್ರ ನಾನು ಮಾತಾಡಿದೆ. ಸೊ ಅವ್ರು ಹೇಳಿದ್ರು ಇಲ್ಲೇ ಮಹಿಳೆಯರು ಇರ್ತಾರೆ, ಅವ್ರನ್ನ ಮಾತಾಡ್ಸಿ ನೀವು ಮಾತಾಡ್ತಾರೆ ಅಂತ ಹೇಳ್ಕೊಂಡು.
ಹ್ಞೂ ಹ್ಞೂ ನಾವು ಏಳು ಗಂಟೆಗೆ.
ಸೊ ಇವತ್ತು ಎಷ್ಟೊತ್ತಿಗೆ ಕೆಲಸ ಶುರು ಮಾಡಿದ್ರಿ? ಓಕೆ, ಸೊ ಈಗ ಎಷ್ಟು ಬ್ಯಾಗ್ ಆಯಿತು?
ಇವಾಗ
ಹಾಂ,
ಎಂಟು ಬ್ಯಾಗ್ ಆಗಿದೆ.
ಎಂಟು ಬ್ಯಾಗ್ ಆಯಿತು.
ಹ್ಞೂ, ಇನ್ನೇ
ಇನ್ನು ಎಷ್ಟು? ಎಂಟು ಒಂಬತ್ತು, ಇನ್ನು ಮೂರು ಮೂರ್ನಾಲ್ಕು ಬ್ಯಾಗ್ ಆಯ್ತಲ್ವ ಆಲ್ಮೋಸ್ಟ್.
ಹಾಂ ಹಾಂ, ಇವತ್ತು ಮುಗೀತು, ಐದು ಗಂಟೆಗೆ ಮುಗ್ದೋಗ್ತದೆ.
ಇವತ್ತು ಮುಗೀತಾ ಕೆಲಸ? ಓಕೆ. ಹ್ಞೂ ಹ್ಞೂ ಸೊ ಈಗ ನಾವು ಬೇಸಾಯ ಎಲ್ಲ ಮಾಡಿದ್ಮೇಲೆ ಇದು ಎಷ್ಟು ಎತ್ತರ ಬರುತ್ತೆ ಈಗ ನಮಗೆ ಮೂರು ತಿಂಗಳಾಗೋ ಅಷ್ಟೊತ್ತಿಗೆ?
ಇದು ಇಷ್ಟೇ ಬರೋದು.
ಹಾಂ ಹ್ಞೂ
ಇದನ್ನು ತಿರ್ಗಾ ಕಟ್ ಮಾಡಿ ಹಾಕ್ತಾರೆ, ತಿರ್ಗಾ ಅದ್ರ ಮೇಲೆ ಬರೋದು ಬೇ ಬೆ ಇದೇ ಬರ್ತೆ
ಹಾಂ ಮತ್ತೆ ಬೆಳೆಯುತ್ತೆ. ಓಹೋ ಹೋ ಓಕೆ. ಸೊ ಈಗ ಹೂ ಅಂತ ಬಂದಾಗ ಅದಕ್ಕೆಲ್ಲ ರೋಗ ಜಾಸ್ತಿ ಬರುತ್ತಲ್ಲ, ಏನು ಹೊಡಿತಾರೆ?
ಮದ್ದು ಹೊಡಿತಾರೆ. ಹ್ಞೂ, ವಾರಕ್ಕೆ ಮೂರು ದಿವ್ಸಕ್ಕೆ ಹೊಡಿತಾರೆ.
ಮದ್ದು ದಿನ ಹೊಡಿತಾರೆ ಹೆಂಗೆ? ವಾರಕ್ಕೆ ಒಂದ್ಸತಿ ಹೊಡಿತಾರೆ. ಹಾಂ ಹಾಂ ಹಾಂ. ಸೊ ಏನು ರೋಗ ಬರುತ್ತೆ?
ಈಗ ಇದೇನು ಸಣ್ಣ ಹುಳ ಅಷ್ಟೇ.
ಹಾಂ, ಹುಳದ ಮೇಯ್ನ್ ಅಲ್ವಾ? ಹ್ಞೂ ಹ್ಞೂ.
ಹಾಂ ಹಾಂ ಅಷ್ಟೇ.
ಸೊ ಈಗ ಹೂವಿಗೆ ಹೆಂಗೆ ಡಿಮಾಂಡ್ ಇದೆ? ಈಗ ವರಮಹಾಲಕ್ಷ್ಮಿ ಹಬ್ಬ ಬಂತಲ್ಲ, ಇದಕ್ಕಂತೂ ಒಳ್ಳೆ ಡಿಮಾಂಡ್ ಇರುತ್ತಲ್ವಾ?
ಹ್ಞೂ ಹ್ಞೂ ಇನ್ನೂರು.
ಎಷ್ಟಿತ್ತು ಕೆ ಜಿಗೆ? ಇನ್ನೂರು ರೂಪಾಯಿ. ಈಗ ಎಷ್ಟಿದೆ ಮಾರ್ಕೆಟಲ್ಲಿ?
ಹ್ಞೂ, ಇವಾಗ ನೂರೈವತ್ತು ಇನ್ನೂರು ಅಷ್ಟು.
ನೂ ನೂರೈವತ್ತಿದೆ.
ಹ್ಞೂ,
ಓಕೆ. ಜಾಸ್ತಿ ಇದು ಎಲ್ಲಿ ಸೇಲ್ ಆಗುತ್ತೆ ಇಲ್ಲಿ ಈಗ ಶಿಡ್ಲಘಟ್ಟದಲ್ಲಿ?
ಶಿಲ್ಘಾಟ್ ಅಲ್ಲ, ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ ಮಾರ್ಕೆಟಿಗೆ ಹೋಗುತ್ತೆ.
ಹ್ಞೂ, ಮಾರ್ಕೆಟ್.
ಹ್ಞೂ ಹ್ಞೂ ಹ್ಞೂ. ಸೊ ಈಗ ಈ ಹಳದಿ ಸೇವಂತಿಗೆ ಇದೆ, ಪರ್ಪಲ್ ಇದೆ, ಯಾವುದಕ್ಕೆ ಜಾಸ್ತಿ ಬೇಡಿಕೆ?
ಹ್ಞೂ ಹ್ಞೂ, ಅದ್ರದ್ದು ಜಾಸ್ತಿ ಬೇಡ.
ಸೇವಂತಿಗೆ, ಅದು ಹಳದಿ ಸೇವಂತಿಗೆ ಜಾಸ್ತಿ ಬೇಡಿಕೆ.
ಹ್ಞೂ ಹ್ಞೂ ಜ ಹ್ಞೂ ಹ್ಞೂ ಸರಿ.
ಹ್ಞೂ ಹ್ಞೂ ಹ್ಞೂ. ಓಕೆ. ಸೊ ಈಗ ಇದೆಲ್ಲ ಆದಮೇಲೆ ಈಗ ಒಂದು ಸತಿ ನಾವು ಇವತ್ತು ಇದನ್ನ ಇಷ್ಟು ಕಟ್ ಮಾಡಿದ್ವಿ ಅಂತಂದರೆ ಮತ್ತೆ ಅದ್ರಲ್ಲಿ ಬೆಳ್ಕೊಳುತ್ತಾ?
ಹ್ಞೂ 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 ಬರ್ತದೆ.
ಎರಡು ಸತಿ ಬರುತ್ತೆ.
ಹ್ಞೂ, ಎರಡು ಸತಿ ಬರ್ತದೆ.
ಅದಾದ್ಮೇಲೆ ಮತ್ತೆ ಫುಲ್ ಕಟಾವು, ಮತ್ತೆ ವಾಪಸ್ ಬೆಳ್ಕೊಳ್ಳುತ್ತೆ.
ಕಟ್ಟು. ಹ್ಞೂ, ತಿರ್ಗಿ ಬೇರೆ ಬೇರೆ ಹಂಗೆ.
ಹಾಂ ಹಾಂ ಹಾಂ. ಸೊ ಈಗ ಮಳೆ ಜಾಸ್ತಿ ಬಿದ್ದರೆ ಹಾಳಾಗಲ್ವಾ?
ಮಳೆ ಬಿದ್ದರೆ ಇದಕ್ಕೇನಾಗಲ್ಲ.
ಆದರೆ ಹೂಗಳು ಜಾಸ್ತಿ ಹಾಳಾಗುತ್ತೆ ಅಂತಾರಲ್ವಾ ಮಳೆ ಬಿದ್ದರೆ?
ಅದು ಸಾಮಂತಿ, ಇದಕ್ಕೇನು ಪ್ರಾಬ್ಲಮ್ ಇಲ್ಲ.
ಇದಕ್ಕೇನು ಪ್ರಾಬ್ಲಮ್ ಇಲ್ಲ.
ಮಳೆ ಜಾಸ್ತಿ ಆದ್ರೂ ಕಲರ್ ಜಾಸ್ತಿ ಬರ್ತದೆ ಇದು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ನಿಮ್ಮದೇ ಓನ್ ತೋಟ ಇದೆಯಾ? ಸ್ವಂತ ತೋಟ ಇಲ್ಲ, ಕೂಲಿ ಮಾಡೋದೆ.
ಇಲ್ಲ ಇಲ್ಲ, ನಾವು ಕೂಲಿ ಮಾಡೋದೆ. ಹ್ಞೂ,
ನಿಮ್ಮ ಮನೇಲಿ ಬೇರೆ ಮಕ್ಕಳೆಲ್ಲ ಏನು ಕೆಲಸ ಮಾಡ್ತಾರೆ?
ಅವ ಮಗನ ಆಟಕ್ಕೆ ಹೋಗ್ತಾನೆ, ಮಗಳು ಡೈರಿಗೆ ಹೋಗ್ತಾಳೆ.
ಹಾಂ ಹಾಂ. ಹೌದಾ?
ಹ್ಞೂ, ಅಷ್ಟೆ.
ಓಹೋ, ಹಂಗೆ. ಸೊ ಈಗ ಇನ್ನು ಎಷ್ಟು ವರ್ಷ ಈ ಕೂಲಿ ಕೆಲಸ ಮಾಡ್ತೀರಾ?
ಎಷ್ಟು ದಿನ ಆದ್ರೆ ಅಷ್ಟು ದಿನ ಮಾಡ್ತೀರಮ್ಮ.
<laughs> ಸೊ ಅಮ್ಮ, ಈಗ ನೀವು ಫಸ್ಟ್ ಟೈಮಾ ಹಿಂಗೆ ಟಿ ವಿಲೆಲ್ಲ ಬರ್ತಿರೋದು? ಫಸ್ಟ್ ಟೈಮಾ?
ಹ್ಞೂ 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 ಫಸ್ಟೆ.
ಸೊ ಇವ್ರ ಇವ್ರ ಜೊತೆಗೆ ಒಂದಷ್ಟು ಗೆಳತಿಯರು ಕೂಡ ಇದ್ದಾರೆ. ಅವ್ರ ಹೆಸರು ಹೇಳ್ಬಿಡಿ ಅಮ್ಮ, ನಾನು ಹಂಗೆ ತೋರಿಸ್ಬಿಡ್ತೀನಿ ಅವ್ರನ್ನ. ಯಾರ್ಯಾರು ಇದ್ದಾರೆ?
ಹ್ಞೂ ಸರಿ. ಶಕುಂತಲಮ್ಮನ, ಶಾಂತಮ್ಮನ,
ಹಾಂ ಹಾಂ
ಗಂಗಮ್ಮನ, ಆಂಜಿನಮ್ಮನ.
ಹಾಂ. ಓಕೆ, ನಾಲ್ಕು ಜನ.
ಹ್ಞೂ
ಓಕೆ, ಪ್ರತಿದಿನ ನೀವು ಇಷ್ಟು ಜನ ಒಟ್ಟಿಗೆ ಬರೋದಾ?
ಹ್ಞೂ, ಏಳು ಜನ. ಇನ್ನೂ ಇನ್ನಿಬ್ಬರು ನಾಗಮ್ಮ, ಕವಿತಾ.
ಹಾಂ, ಕವಿತಾ. ಸೊ ಅಷ್ಟು ಜನ ಒಟ್ಟಿಗೆ ಬರ್ತೀರಾ?
ಹ್ಞೂ, ಏಳು. ಹಾಂ, ಒಟ್ಟಿಗೆ.
ಎಲ್ಲ ಒಂದೇ ಫ್ಯಾಮಿಲಿನ ಅಥವಾ ಗೆಳ್ ಫ್ರೆಂಡ್ಸಾ?
ಬೇರೆ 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 ಬೇರೆ.
ಬೇರೆ ಬೇರೆ. ಓಕೆ. ಸೊ ಈಗ ನಾವು ಇಲ್ಲಿ ಹಾರ್ವೆಸ್ಟ್ ಮಾಡಿದ್ಮೇಲೆ ಏನು ಟೆಂಪೋ ಬರುತ್ತಾ ಏನು?
ತಂಪ ಬಂದು ಎತ್ಕೊಂಡು ಹೋಗ್ತದೆ.
ಎತ್ಕೊಂಡೋಗಿ ಬೆಳಿಗ್ಗೆ ಈಗ ಆಯ್ತಾ ಒಮ್ಮೆ ಕಟಾವ್ ಆಯ್ತಾ?
ಹಾಂ, ಎತ್ಕೊಂಡು ಹೋಗಿದೆ.
ಸೊ ಬೆಳಿಗ್ಗೆ ಎಷ್ಟು ಬ್ಯಾಗ್ ಬಂತು?
ಬೆಳಗ್ಗೆ ಏಳು ಆರು.
ಹ್ಞೂ, ಆರು ಬ್ಯಾಗ್ ಬಂತು. ಸೊ ಬೆಳಿಗ್ಗೆ ಆರು ಬ್ಯಾಗ್, ಈಗ ಒಂದು ಹತ್ತು ಬ್ಯಾಗ್ ಆಗುತ್ತಾ?
ಹ್ಞೂ ಹ್ಞೂ ಸರಿ.
ಟೋಟಲ್ ಒಂದು ಹದಿನಾರು ಬ್ಯಾಗ್ ಬರುತ್ತೆ.
ಹ್ಞೂ ಹ್ಞೂ,
ಓಕೆ. ಸೊ ಈ ಕೃಷಿನ ಮಾಡೋದು ಈ ಸುಲಭನ ಹೆಂಗೆ?
ಸುಲಭನೇ ಇದು.
ಸುಲಭ.
ಹ್ಞೂ,
ಜಾಸ್ತಿ ಅಂದರೆ ಹೂವಿನ ಬೆಳೆ ರೇಟ್ ಯಾವಾಗ ಏರುತ್ತೆ ಗೊತ್ತಾಗಲ್ಲ ಅಂತಾರಲ್ವಾ, ಅದೊಂದು ಪ್ರಾಬ್ಲಮ್.
ಅದೇ ಅದೇ. ಹ್ಞೂ, ಹೌದು. ಹ್ಞೂ, ಇದು ಇವು ಬಿದ್ದೋಗ್ದಿರ ಹಿಂಗೆ.
ಇದ್ಯಾಕೆ ಹಗ್ಗ ಹಾಕಿರೋದಮ್ಮ? ಹಾಂ ಹಾಂ. ಆ ಅದಕ್ಕೆ ಇದಕ್ಕೆ ಸ್ಟ್ಯಾಂಡ್ ಕೊಡಕ್ಕ?
ಹಾಂ, ಹಿಂಗೆ. ಹಾಂ, ಹಿಂಗೆ.
ಹ್ಞೂ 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 ಹ್ಞೂ.
ಹ್ಞೂ, ಬಿದ್ದು ಹೋಗ್ದಿರ ಅವು.
ಹಾಂ, ಓಕೆ.
ಹ್ಞೂ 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 ಮಾಡಮ್ಮ.
ಸೊ thank you ಅಮ್ಮ. ನಾನು ಕಟ್ ಮಾಡಲಾ ಹಿಂಗಾ?
ಹಾಂ, ಹಂಗೆ ಅವ್ರಕ.
ಓಕೆ. ಸೊ ನಾನು ಕಟ್ ಮಾಡ್ತಾ ಇದ್ದೀನಿ.
ಹ್ಞೂ ಮಾಡಿರಿ.
<laughs> Thank you ಅಮ್ಮ, ಖುಷಿ ಆಯ್ತು ನಿಮ್ಮನ್ನು ಮಾತಾಡಿಸಿ.
ಹ್ಞೂ, ಸರಿಯಮ್ಮ.
ಐದು ಸಾವಿರದಲ್ಲಿ ಹೆಂಗೆ ಮನೇದು ನಡೆಸ್ತೀರಾ?
ಅದೇ ಹಿಂಗೆ ಕೂಲಿ ಮಾಡೋದು, ಹಂಗೆ ಸಾಕೋದು ಮಕ್ಕಳನ್ನ.
ಹಾಂ. ಓಕೆ. ಎಷ್ಟು ವರ್ಷ ನಿಮ್ಗೀಗ? ಎಷ್ಟು ವಯಸ್ಸು?
ಅರವತ್ತು.
ಅರವತ್ತು.
ಹ್ಞೂ
ಅರವತ್ತು ವಯಸ್ಸಲ್ಲಿ ನೋಡಿ ಎಷ್ಟು ಚಂದ ವಾಯ್ಸ್ ಇದೆ ಅವ್ರದ್ದು.
ಹಾಂ
ಈಗ ಎಷ್ಟೊತ್ತಿಗೆ ಕೆಲಸ ಮುಗಿಸ್ತೀರಾ? ಬೆಳಿಗ್ಗೆ ಏಳು ಗಂಟೆ ಬರ್ತೀರಾ, ಸಂಜೆ ಎಷ್ಟೊತ್ತಿಗೆ ಮುಗಿಸೋದು?
ಹಾಂ ಐದು ಗಂಟೆ.
ಐದು.
ಹ್ಞೂ
ಐದು ವರ್ಷ ಗಂಟೆಗೆ ಎಷ್ಟಾಗುತ್ತೋ ಅಷ್ಟು ಮುಗಿಸ್ತೀರಾ.
ಮುಗಿಸ್ತೀವಿ.
ದಿನಕ್ಕೆ ಇಷ್ಟೇ ಮಾಡಬೇಕು ಅಂತ ಹತ್ರ ಏನಾದರೂ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ, ಎಷ್ಟಾದರೂ ಕೊಯ್ಬೋದು.
ಇಷ್ಟು ಬ್ಯಾಗ್ ಮಾಡಲೇಬೇಕು ಅಂತ? ಹೂ ಬಂದಂಗೆ ಕೊಯ್ಯೋದು. ನಿಮ್ಮ ಹೆಸರು?
ಶಕುಂತ್ಲಮ್ಮ. ನೀವು ನಿಮ್ಮ ಹೆಸರು?
ನಮ್ಮ ಹೆಸ್ರು ಗಂಗಮ್ಮ ಅಂತ.
ಗಂಗಮ್ಮ. ಅವರು ಶಾಂತಮ್ಮ. ನಿಮ್ಗೆ ಎಷ್ಟು ವಯಸ್ಸು?
ನಮ್ಗೂ ಒಂದು ಐವತ್ತೈದು.
ಐವತ್ತೈದು ಆಯ್ತಾ? ಸೊ ಸ್ನೇಹಿತರೆ, ನಾರಾಯಣಮ್ಮ ಅವರು ಆಗ್ಲೇ ಜಯರಾಮ್ ಸರ್ ಬಗ್ಗೆ ಸಾಕಷ್ಟು ಹೇಳಿದ್ರು. ಸೊ ಅವರೇ ಈ ಒಂದು ಜಾಗಕ್ಕೆ ಒಡೆಯ ಅನ್ನುವಂಥದ್ದಾಗಿ. ಸರ್, ಎಷ್ಟು ವರ್ಷದಿಂದ ಈ ಕೃಷಿನ ಮಾಡ್ತಾ ಇದ್ದೀರಾ?
ನಾವು ನನ್ನ ನನಗೆ ಐವತ್ನಾಲ್ಕು ವರ್ಷ ವಯಸ್ಸು.
ಹಾ ಹಾ
ಚಿಕ್ಕಂದಿನಲ್ಲೇ ನಮ್ಮ ತಂದೆಯವರು ವ್ಯವಸಾಯಕ್ಕೆ ಹಾಕಿದ್ರು.
ಹಾ ಹ್ಮ್
ನಾವು ಐದು ಜನ ಅಣ್ಣ ತಮ್ಮಂದರು. ನಮ್ಮ ತಂದೆಗೆ ನಾನು ಐದನೇವನು.
ಹ್ಮ್ ಓಕೆ,
ಚಿಕ್ಕಂದಿನಿಂದ ಏನೋ ಒಂದು ಹದಿನೆಂಟು ವರ್ಷ ಹುಡುಗನಿಂದ ವ್ಯವಸಾಯ ಮಾಡ್ತಾಯಿದ್ದೆ.
ವ್ಯವಸಾಯ ಮಾಡ್ತಾ ಇದ್ದೀರಾ. ಬಟ್ ಇದೇ ಕಲರ್ ಹೂವಿನ ಕೃಷಿ ಯಾಕೆ ಮಾಡ್ತಾ ಇದ್ದೀರಾ? ಈಗ ಪರ್ಪಲ್ ಸೇವಂತಿಗೆಗೆ ಏನು ಬೇಡಿಕೆ ಜಾಸ್ತಿ ಇದೆಯೋ, ಈಗ ಹಳದಿ ಸೇವಂತಿಗೆನೂ ಇದೆಯಲ್ವಾ, ಸೊ ಇದಕ್ಕೆ ಜಾಸ್ತಿ ಡಿಮಾಂಡಾ?
ಹಳ ಅಲ್ಲ ಅಲ್ಲ ಆ ಹಳದಿ ಹಳೆ ಇದಕ್ಕಿಂತ ಹಳದಿ ಸೇವಂತಿಗೆ ಒಳ್ಳೆ ಡಿಮ್ಯಾಂಡ್ ಇದೆ.
ಓಕೆ,
ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನ್ನೂರು ರೂಪಾಯಿವರೆಗೂ ಕಿಲೋ ಆಗಿದೆ.
ಹೌದು.
ಇದು ಬಂದು ನೂರ ಎಂಬತ್ತರಿಂದ ಇನ್ನೂರು ರೂಪಾಯಿ ಆಗಿದೆ.
ಹಾ
ಆದರೆ ಅದು ವಿಲ್ಟಿಗೆ ಭೂಮಿನಲ್ಲಿ ತಡೆಯೋದಿಲ್ಲ, ಗಿಡ ಸಾಯುತ್ತೆ.
ಹಾ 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 ಹಾ
ಆ ಗಿಡ ಸತ್ತ ಮೇಲೆ ನಮಗೆ ಇಳುವರಿ ಬರೋದಿಲ್ಲ.
ಹಾ ಹಾ
ಇಳುವರಿ ಬರ್ದಿದ್ದ ಮೇಲೆ ಹಾಕಿನೂ ವೇಸ್ಟ್ ಆಗಿಬಿಡ್ತದೆ.
ಹಾ
ಕೆಲವು ಭೂಮಿನಲ್ಲಿ ಹೊಸ ಭೂಮಿಗಳಲ್ಲಿ ಚೆನ್ನಾಗಿ ಆಗ್ತಾಯಿದೆ.
ಓಕೆ. ಹ್ಮ್
ಬೆಳೆದಿರೋಂಥ ಬೆಳೆದೆ ಪದೇ ಪದೇ ಅದನ್ನೇ ಬೆಳೆ ಬೆಳೆದಾಗ ಗಿಡ ಸಾಯುತ್ತೆ, ಅರ್ಧಕ್ಕರ್ಧ ಗಿಡ ಸಾಯುತ್ತೆ.
ಹ್ಮ್ ಓಕೆ, ಇದೀಗ ನೀವು ಎಷ್ಟು ಸಮಯ ಬೆಳಿತೀರಾ? ಆಮೇಲೆ ಇದಾದ್ಮೇಲೆ ಇಲ್ಲಿ ಬೇರೆ ಏನು ಬೆಳೆ ಹಾಕ್ತೀರಾ?
ಏನು ಬೇಕಾದ್ರೂ ಹಾಕ್ಬೋದು, ಜೋಳ ಹಾಕ್ಬೋದು, ಆಲೂಗಡ್ಡೆ ಹಾಕ್ಬೋದು, ಕ್ಯಾರೆಟ್ ಹಾಕ್ಬೋದು.
ಹಾ ಹ್ಮ್ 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 ಹ್ಮ್
ನಾವು ಚಿಕ್ಕಂದಿನಿಂದ ಕ್ಯಾಬೇಜು, ಕ್ಯಾರೆಟು, ಆಲೂಗಡ್ಡೆ, ಹೂವು, ಜೋಳ, ಟೊಮೆಟೊ ಇದೆಲ್ಲ ಬೆಳ್ಕೊಂಬಂದಿದ್ದೀವಿ.
ಹಾ ಹಾ ಹ್ಮ್ ಹ್ಮ್ ಓಕೆ, ಎಲ್ಲ ಬೆಳಿತೀರಾ.
ಹ್ಞೂ
ಟೋಟಲ್ ನಿಮ್ಮದು ಅಂತ ಎಷ್ಟು ಎಕರೆ ಇದೆ ಜಮೀನು?
ನಂದ ನಮ್ಮ ತಂದೆಯವ್ರದ
ಹಾಂ, ಟೋಟಲ್ ಆಗಿ ನಿಮ್ಮ ಮನೆತನದಲ್ಲಿ ಟೋ
ಒಟ್ಟು ಒಟ್ಟು ಟೋಟಲ್ಲು ನಮ್ಮ ತಂದೆಯವ್ರ ಆಸ್ತಿ ಎಲ್ಲ ಒಂದು ಐವತ್ತು ಎಕರೆ ಮಾಡಿದ್ರು.
ಹಾಂ ಹಾಂ
ಐವತ್ತು ಎಕರೆಗೆ ಒಬ್ಬ ಮಗನಿಗೆ ಐದು ಹತ್ತು ಹತ್ತು ಎಕರೆ ಕೊಟ್ಟರು.
ಹ್ಞೂ ಹ್ಞೂ
ಆಮೇಲೆ ನಾನು ಅಗ್ರಿಕಲ್ಚರ್ ಮಾಡ್ಕೊಂಡು ನಾನು ಒಂದು ಐದು ಎಕರೆ ಸಂಪಾದನೆ ಮಾಡಿದ್ದೆ.
ಓಕೆ. ಸೊ ಈಗ ನಮಗೆ ಹೂವಿನ ಕೃಷಿ ಲಾಭ ಮಾಡ್ಬೋದಾ ಅಣ್ಣ?
ಓ ಮಾಡ್ಬೋದು ಮಾಡ್ಬೋದು.
ಮಾಡ್ಬೋದು. ಸೊ ಮೇಯ್ನ್ ಆಗಿ ಈಗ ಇದು ಎರಡು ಎಕರೆಲಿದೆ ಅಂತಂದ್ರು ಅವರು, ಒಂದು ಎಕರೆಲಿದೆ.
ಎರಡು ಎಕರೆ ಅಲ್ಲ, ಒಂದು ಎಕರೆ ಇದು, ಒಂದು ಎಕರೆ.
ಸೊ ಎಷ್ಟು ಖರ್ಚು ಬೀಳುತ್ತೆ ನಮಗೀಗ?
ಈಗ ಒಂದು ಎಕರೆಗೆ ಒಂದು ಲಕ್ಷ ಖರ್ಚು ಬರ್ತದೆ
ಒಂದು ಲಕ್ಷ. ಈ ಗಿಡ ತರೋದು, ಕೂಲಿ.
ಗಿಡದ್ದು. ಒಂದು ಮೂವತ್ತು ಸಾವಿರ ಗಿಡಕ್ಕಾಗುತ್ತೆ.
ಹಾಂ,
ಮೂವತ್ತು ಸಾವಿರ ಸಸಿ ಬೇಕಾಗುತ್ತೆ ಒಂದೇ ಒಂದು ಎಕರೆಗೆ.
ಹೌದು ಹೌದು. ಹಾಂ
ಕೆಲವರು ತಮಿಳ್ನಾಡಿಗೆ ಹೋದರೆ ಒಂದು ರೂಪಾಯಿಗೆ ಸಿಗುತ್ತೆ.
ಹಾಂ
ಈ ಲೋಕಲಲ್ಲಿ ಫಾರಮ್ಗೆಲ್ಲ ಹೋದರೆ ಎರಡೂವರೆ ರೂಪಾಯಿ ಬೀಳುತ್ತೆ ಒಂದು ಸಸಿ ಬಂದು.
ಹಾಂ
ಎರಡೂವರೆ ರೂಪಾಯಿ ಅಂತಂತಂತಂದರೆ ಮೂವತ್ತು ಸಾವಿರ ಸಸಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ.
ಬೇಕು, ಹೌದು.
ಅದಲ್ಲದೆ ತಿರ್ಗಿ ಮತ್ತೆ ಒಂದು ಎಪ್ಪತ್ತೈದು ಸಾವಿರ ರೂಪಾಯಿ ಆದರೆ ಇದು ಎಲ್ಲ ಇದು ಕೆಮಿಕಲ್ ಹೆಚ್ಚಿಗೆ ಕೇಳೋದಿಲ್ಲ, ಔಷಧಿ ಕೇಳೋದಿಲ್ಲ ಇದು ಈ ಈ ವೆರೈಟಿಗೆ.
ಹಾಂ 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 ಈಗ ಈ ರೋಗ ಬರೋದೆಲ್ಲ ಇಲ್ವಾ ಜಾಸ್ತಿ?
ಈ ಇದು ತಡೆಯುತ್ತೆ, ಇದು ಇದು ತಡೆಯುತ್ತೆ.
ಹಾಂ ಹಾಂ ಚಾಕ್ಲೇಟ್ ಫ್ಲವರು, ಹೌದು.
ಚಾಕ್ಲೇಟ್ ಅಂತ ಒಂದು ವೆರೈಟಿ ಬರ್ತದೆ, ಅಲ್ಲಿ ಅಲ್ಲೆಲ್ಲ ಸ್ವಲ್ಪ ಇದೆ ನೋಡಿ, ಅಲ್ಲಿದೆ ನೋಡಿ.
ಹಾಂ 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 ಹಾಂ
ಅದು ಈ ಟ್ರಿಪ್ಸು ಮೈಟ್ಸು ಇದೆಲ್ಲ ತಡೆಯೋದಕ್ಕೆ ಶಕ್ತಿ ಇದೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ ಇದಕ್ಕೆ.
ಹ್ಞೂ ಹ್ಞೂ Okay okay. So ಈಗ ಒಂದು ಲಕ್ಷ ನಾವು ಖರ್ಚು ಮಾಡ್ತೀವಿ, ಹೌದಾ? ಸೊ ಎಷ್ಟು ತಿಂಗಳು ಬೆಳೆ ಇದು? ಮೂರು ತಿಂಗಳು.
ಮೂರು ತಿಂಗ್ಳಿಗೆ ಬಂದ್ಬಿಡುತ್ತೆ.
ಮೂರು ತಿಂಗ್ಳಿಗೆ ಬರುತ್ತೆ.
ಮೂರು ಕರೆಕ್ಟಾಗಿ ನಾಟಿ ಮಾಡಿದ್ದಾದಮೇಲೆ ಫೋರ್ ಡೇಸ್ ಆದಮೇಲೆ ಲೈಟಿಂಗ್ ಮಾಡ್ತೀವಿ.
ಹ್ಞೂ ಹ್ಞೂ. ಹಾಂ,
ಏನೋ ಎಲ್ ಇ ಡಿ ಲೈಟಿಂಗ್ ಮಾಡ್ತೀವಿ, ಟ್ವೆಂಟಿ ಡೇಸ್ ಮಾಡ್ತೀವಿ.
ಹೌದು. ಹಾಂ. ಹ್ಞೂ.
ಯಾಕೆ ಅದನ್ನು ಮಾಡ್ತೀವಿ ಅಂತಂದರೆ, ಅದು ಮಾಡಲಿಲ್ಲ ಅಂದ್ಕೊಂಡ್ರೆ ಚಿಕ್ಕ ಗಿಡಕ್ಕೆ ಫ್ಲವರ್ ಬಂದ್ಬಿಡುತ್ತದೆ.
ಓಹೋ ಹೋ. ಹಾಂ.
ಆ twenty days lighting L E D lighting ಮಾಡಿದ್ದಾದಮೇಲೆ ಗಿಡ ಡೆವಲಪ್ಮೆಂಟ್ ಆಗುತ್ತೆ.
ಹ್ಞೂ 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 ಹ್ಞೂ.
ಏನೋ ಮ ಬೆಳಕು ಜಾಸ್ತಿ ಇದ್ದರೆ ಗಿಡ ಡೆವಲಪ್ಮೆಂಟ್ ಆಗುತ್ತೆ.
ಹಾಂ ಹಾಂ ಹಾಂ.
ಆ ಗಿಡ ಡೆವಲಪ್ಮೆಂಟ್ ಆದರೆ ಇಳುವರಿ ಜಾಸ್ತಿ ಬರ್ತದೆ, ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರುತ್ತೆ. ಹೌದು, ಕ್ವಾಲಿಟಿನೂ ಚೆನ್ನಾಗಿ ಬರುತ್ತೆ ಹೂವು.
ಕ್ವಾಲಿಟಿ ಏನಿಲ್ಲ, ಇಳುವರಿ ಜಾಸ್ತಿ ಬರ್ತದೆ.
ಹ್ಞೂ.
ಗಿಡ ಎಷ್ಟು ಜಾಸ್ತಿ ಆದ್ರೆ ಅಷ್ಟು ಹೂವು ಜಾಸ್ತಿ ಬರ್ತದೆ.
ಹಾಂ. Okay okay. So ಈಗ ನಾವು ಒಂದು ಲಕ್ಷ ಎಲ್ಲ ಖರ್ಚು ಮಾಡಿ ಲೈಟಿಂಗು ಎಲ್ಲ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ವಿ ಅಂತಂದರೆ ಎಷ್ಟು ಲಾಭ ಮಾಡ್ಬೋದು ಒಂದು ಮೂರು ತಿಂಗಳಾದ್ಮೇಲೆ?
ಲೈಟಿಂಗ್ದು, ಔಷಧಿದು, ನಾರು, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಫರ್ಟಿಲೈಸರ್ದು ಎಲ್ಲ ಎರಡು ಲಕ್ಷ ಖರ್ಚು ಬರ್ತದೆ.
ಹ್ಞೂ ಹ್ಞೂ. ಓಕೆ. ಹಾಂ.
ಇದೇನಾದರೂ ಒಂದು ನಮ್ಮ ಅದೃಷ್ಟ ಚೆನ್ನಾಗಿದೆ ನೋಡಿ, ಮೊನ್ನೆ ವರಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೂರ ಎಂಬತ್ತು ಇನ್ನೂರು ರೂಪಾಯಿ ಹೋಯಿತು.
ಆ ವರಮಹಾಲಕ್ಷ್ಮಿ. ಹಾಂ ಹಾಂ.
ಆಮೇಲೆ ಈಗ ಈಗ ಫುಲ್ ಡೌನ್ ಆಗಿಬಿಟ್ಟಿದೆ. ಹಬ್ಬ ಹೋದ್ಮೇಲೆ ಎಂಬತ್ತು ನೂರು, ನೆನ್ನೆಲ್ಲ ನೆನ್ನೆ ಮಾರ್ಕೆಟ್ ಕಳಿಸಿದ್ದೆ ತೊಂಬತ್ತು ರೂಪಾಯಿ ಹೋಗಿದೆ.
ಹೌದು ಹೌದು. ಹಾಂ. ಹ್ಞೂ. ಓಕೆ.
ಈ ತಿರ್ಗಿ ಮತ್ತೆ ಇನ್ನೊಂದು ತ್ರೀ ಡೇಸ್ ಆದಮೇಲೆ ತಿರ್ಗಿ ಮೂವ್ ಆಗಿಬಿಡ್ತದೆ.
ಮತ್ತೆ ಹಬ್ಬ ಬರುತ್ತೆ.
ಟೂ ಹಂಡ್ರೆಡ್ ರುಪೀಸ್ ಏನಾದರೂ ಪರ್ ಕೆ ಜಿ ಕಿಲೋ ಸಿಕ್ಕಿದ್ರೆ ನಮ್ಗೆ ನೂರ ಎಂಬತ್ತು ರೂಪಾಯಿ ಬರುತ್ತೆ, ಇಪ್ಪತ್ತು ರೂಪಾಯಿ ಕಮಿಷನ್ ಹೋಗುತ್ತೆ.
ಹಾಂ ಹಾಂ. ಓಕೆ.
ನೂರೆಂಬತ್ತು ಹೋಗಿ ಐದು ಟನ್ ಹೂವು ಬರ್ತದೆ.
ಐದು ಟನ್ನು. ಓಕೆ. ಸೊ ಐದು ಟನ್ ಬಂದು
ಆ ಆವ್ರೇಜ್ ನೂರೈವತ್ತು ರೂಪಾಯಿ ಇಟ್ಟರು ಏಳುವರೆ ಲಕ್ಷ ಆಗ್ತದೆ.
ಹ್ಞೂ. ಹೌದು.
ಏಳುವರೆ ಲಕ್ಷದಲ್ಲಿ ಲೇಬರು, ಫರ್ಟಿಲೈಸರು, ಸಸಿದು ಎಲ್ಲ ಕಳೆದು ನಾಲ್ಕು ಲಕ್ಷ ಸೇವಿಂಗ್ಸ್ ಆಗ್ತದೆ.
ಹ್ಞೂ. ಹೌದು. ಹಾಂ. ಹ್ಞೂ ಹ್ಞೂ. ನಾಲ್ಕು ಲಕ್ಷ ಸೇವಿಂಗ್ಸ್ ಮಾಡಿ ಅದನ್ನು ನೆಕ್ಸ್ಟ್ ಈಗ ಆ ಉಳ್ದಂಥ ಹಣವನ್ನು ಎಲ್ಲಿಗೆ ನೀವು ಉಪಯೋಗಿಸ್ತೀರಾ?
ಮಕ್ಕಳ ಎಜುಕೇಷನ್ಗೆ, ಮಕ್ಕಳ ಎಜುಕೇಷನ್ ಇದೆ, ಲೋನ್ ನೋಡಿ ಅದೆಲ್ಲ ಪಾಲಿ ಹೌಸ್ ಮಾಡಿಸಿದ್ದೀನಿ, ಅದಕ್ಕೆಲ್ಲ ಇಂಟ್ರೆಸ್ಟಲ್ಲಿ ಕಟ್ಟಬೇಕು, ಇನ್ಸ್ಟಾಲ್ಮೆಂಟಲ್ಲಿ ಕಟ್ಟಬೇಕು.
ಹಾಂ ಹಾಂ. ಓಕೆ. ಹಾಂ ಹಾಂ.
ಅಲ್ಲಿ ಇದೆ ಫ್ಲವರ್ ಎರಡೂವರೆ ಎಕರೆ ಇದೆ ಇದು ಕ್ರಿಶಾಂತಮ್ ಅಂತ.
ಓ ಸೂಪರ್. ಹಾಂ ಹಾಂ ಹಾಂ. ಸೊ ಅದಕ್ಕೂ ಡಿಮ್ಯಾಂಡ್ ಇದೆಯಾ?
ಹಾಂ, ಡಿಮ್ಯಾಂಡ್ ಅದು ಫೋರ್ ಹಂಡ್ರೆಡ್ ರುಪೀಸ್ ಇದೆ.
ಓ ಸೂಪರ್. ಬಟ್ ಹಾಗೆ ಮೇಂಟೆನೆನ್ಸ್ ಇರುತ್ತೆ ಅನ್ಕೋತೀನಿ, ಕೆಲಸ ಜಾಸ್ತಿ.
ಹಾಂ, ಹೌದೌದು. ನೋಡಿ ಮೇಡಮರೇ, ಶ್ರದ್ಧೆಯಿಂದ ಶಿಸ್ತಿಂದ ವ್ಯವಸಾಯ ಮಾಡಿದ್ರೆ ಯಾವತ್ತೂ ಲಾಸ್ ಇಲ್ಲ.
ಹಾಂ. ಹ್ಞೂ ಹ್ಞೂ. ಹೌದು. ಬಟ್ ಈಗ ಹೂ ಬೆಳೆ ಅಂತಂದಾಗ ನಾನು ರೈತರ ತೋಟಕ್ಕೆಲ್ಲ ಹೋಗ್ತೀನಲ್ವಾ, ಸೊ ಅವ್ರು ಹೇಳೋದು ಈಗ ಯಾವಾಗ ರೇಟ್ ಬರುತ್ತೋ ಗೊತ್ತಿಲ್ಲ, ನಾವು ಯಾವಾಗ ಕಟಾವು ಮಾಡ್ತೀವೋ ಆವಾಗ ಮಾರ್ಕೆಟ್ ವ್ಯಾಲ್ಯೂ ಡೌನ್ ಇರುತ್ತೆ, ಯಾವಾಗ ಹೂಗಳಲ್ಲಿ ಇಳುವರಿ ಬಂದಿಲ್ಲ ಅಂದಾಗ ಮಾರ್ಕೆಟ್ ವ್ಯಾಲ್ಯೂ ಚೆನ್ನಾಗಿರುತ್ತೆ.
ನೋಡಿ ನೋ ನೋಡಿ ಮೇಡಮರೇ, ಇವತ್ತು ಅಂತಾರಾಷ್ಟ್ರೀಯ ಮಾರ್ಕೆಟಲ್ಲಿ ಆಗಿರ್ಬೋದು, ಚೆನ್ನೈ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ನಮ್ಮ ಚಿಕ್ಕಬಳ್ಳಾಪುರ ಆಗಿರ್ಬೋದು, ಹೊಸಕೋಟೆ ಆಗಿರ್ಬೋದು, ದೊಡ್ಡಬಳ್ಳಾಪುರ ಆಗಿರ್ಬೋದು, ಬಹಳ ದೊಡ್ಡ ಒಂದು ದೊಡ್ಡ ಬಿಸ್ನೆಸ್ ಆಗಿಬಿಟ್ಟಿದೆ ಏನೋ ಫ್ಲವರ್ದು.
ಹಾಂ. ಹ್ಞೂ ಹ್ಞೂ ಹ್ಞೂ
ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ಇದೆಲ್ಲ ಪ್ಯಾಕೇಜ್ ಮಾಡಿಬಿಟ್ಟು ಒಳ್ಳೆ ಕ್ವಾಲಿಟಿ ಇರೋಂಥ ಹೂವನ್ನ ಎಕ್ಸ್ಪೋರ್ಟ್ ಮಾಡ್ತಾಯಿದ್ದಾರೆ.
ಹ್ಞೂ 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 ಹ್ಞೂ.
ಇವತ್ತು ಮೊದಲು ತರಕಾರಿಗಿತ್ತು, ಇವತ್ತು ಫ್ಲವರ್ಗೆ ಬಂದುಬಿಟ್ಟಿದೆ ಶುಕ್ರದೆಸೆ.
ಹೌದು. ಸೂಪರ್.
ಹ್ಞೂ ಯಾಕಂತಂದರೆ ಇವತ್ತು ನಮ್ಮದು ಹೊಸಕೋಟೆ ತಾಲೂಕಾಗಿರ್ಬೋದು, ಶಿಡ್ಲಘಟ್ಟ ತಾಲೂಕಾಗಿರ್ಬೋದು, ಚಿಕ್ಕಬಳ್ಳಾಪುರ ತಾಲೂಕಾಗಿರ್ಬೋದು, ಅತಿ ಹೆಚ್ಚು ಫ್ಲವರ್ ಬೆಳೀತಾ ಇದ್ದಾರೆ.
ಸೊ ಹಾಗಾದ್ರೆ ಹೂವಿನ ಬೆಳೆನ ನಂಬೋದು ನಾವು. ಹ್ಞೂ. ಓಕೆ.
ಅದಕ್ಕೆ ಮುಂಚೆ ಬರೀ ತರಕಾರಿಗಳು ಬೆಳೀತಾಯಿದ್ರು, ಆಲೂಗಡ್ಡೆ, ಟೊಮೆಟೊ, ಬದನೆಕಾಯಿ ಇದು ಜಾಸ್ತಿ ಬೆಳೀತಾಯಿದ್ರು.
ಹ್ಞೂ ಹ್ಞೂ. ಹೌದು ಹೌದು, ತರಕಾರಿನೇ ಜಾಸ್ತಿ.
ಈಗ ರೈತರು ಇದ್ರ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಕೊಡ್ತಾಯಿದ್ದಾರೆ.
ಹ್ಞೂ. ಹ್ಮ್ ಹ್ಮ್. ಸೊ ನೆಕ್ಸ್ಟ್ ನಿಮ್ದು ಕನಸು ಏನಣ್ಣ? ಏನಾದ್ರೂ ಒಂದು ಕೃಷಿಲಿ ಒಂದು ಆಸೆ ಅಂತ ಇರುತ್ತಲ್ವ, ಹಿಂಗೆ ಆಗ್ಬೇಕು ನಾನು ಅಂತ, ಆ ಥರ ಏನಾದರೂ ಇದೆಯಾ ಕನಸು?
ಏನು ಏನು ಕನಸಿದೆ ಮೇಡಮ್ ಅವರೇ, ಮಕ್ಕಳನ್ನ ಎಜುಕೇಷನ್ ಮಾಡಬೇಕು.
ಹ್ಮ್.
ಮಗ ಡಾಕ್ಟ್ರ್ ಮಾಡ್ತಾಯಿದ್ದಾನೆ Second year, ಮಗಳು ಇಂಜಿನಿಯರ್ ಎಮ್ ಬಿ ಎ ಮಾಡ್ತಾಯಿದ್ದಾಳೆ.
ಹಾಂ. okay. ಹ್ಮ್.
ಅವ್ರನ್ನೇನು ದೊಡ್ಡವ್ರು ಮಾಡಿ ಅವ್ರಿಗೊಂದು ಒಂದು ಮ ಹಂತಕ್ಕೆ ತಗೊಂಡೋಗ್ಬಿಟ್ರೆ ಜವಾಬ್ದಾರಿ ಮುಗಿತು.
ಹ್ಮ್.
ನಮಗೂ ಐವತ್ನಾಲ್ಕು ವರ್ಷ ವಯಸ್ಸಾಯ್ತು, ಇನ್ನೇನಿರ್ತದೆ,
ಓಕೆ ಓಕೆ ಓಕೆ. ಬಟ್ ನಿಮ್ಗೀಗ ಒಂದು ಹೂವಿನ ಕೃಷಿ ಅಂತ ಬಂದಾಗ ಒಳ್ಳೆ ಆದಾಯ ಬಂದಿರೋದು ನೆನಪಿರುತ್ತಲ್ಲ ಅಣ್ಣ, ಇಷ್ಟು ಬಂದಿತ್ತು ಅಂತ, ಅದು ಯಾವುದು?
ಬರ್ತಾ ಇರ್ತದೆ. ಇದೆಲ್ಲ ಏಟಿ ಬಾರಿ ಕೋಟಿ ಬಾರಿ ನಡೀತಾ ಇರ್ತದೆ, ಬರ್ತಾ ಇರ್ತದೆ.
ಹ್ಮ್. ಹ್ಮ್.
ಇನ್ನು ತೊಗೊಂಡೋಗಿ ಇನ್ನೊಂದಾಗ ಹಾಕ್ತೀವಿ, ಇನ್ನೊಂದು
ಆದ್ರೂ ಒಂದು ಆದಾಯ ನೆನಪಿರುತ್ತಲ್ಲ, ಇಷ್ಟು ಲಕ್ಷ ಹಿಂಗೆ ಬಂದಿತ್ತು, ಒಳ್ಳೆ ಆದಾಯ ಬಂದಿತ್ತು, ಒಳ್ಳೆ ಮಾರ್ಕೆಟ್ ವ್ಯಾಲ್ಯೂ ಬಂದಿತ್ತು ಅಂತ ಯಾವುದು?
ಬಾನ್ ಹೋದ ವರ್ಷದಲ್ಲಿ ಬಂತು.
ಹಾಂ, ಹಬ್ಬದ ಟೈಮಾ?
ಹೋದ ಹಬ್ಬದ ಟೈಮ್ ಅಂತಲ್ಲ, ಮದುವೆ ಸೀಸನ್ನಲ್ಲಿ ಹತ್ರ ಹತ್ರ ಒಂದು ನಾಲ್ಕು ಎಕರೆ ಇದಾಕಿದ್ದೆ, ಯಾವುದೋ ಚೆಂಡು ಹೂ ಹಾಕಿದ್ದೆ.
ಹಾಂ ಹಾಂ ಹಾಂ. Okay.
No loss no profit ಅದು.
ಹಾಂ ಹಾಂ.
ಅದರಲ್ಲಿ ಒಂದು ಎರಡೂವರೆ ಎಕರೆ ಇದಾಕಿದ್ದೆ, ಯಾವುದೋ chrysanthemum ಹಾಕಿದ್ದೆ.
ಹ್ಞೂ. ಓಕೆ.
ಮೊನ್ನೆ ರೀಸೆಂಟಾಗಿ ಮೇ ತಿಂಗಳಲ್ಲಿ ಅದೊಂದು ಹತ್ರ ಹತ್ರ ಒಂದು ನಲ್ವತ್ತು ಲಕ್ಷವರೆಗೂ ಆಗಿತ್ತು.
ಹಾಂ ಹಾಂ ಹಾಂ. ಹೌದಾ?
ಹ್ಞೂ ನಲ್ವತ್ತು ಲಕ್ಷ ಆಗಿತ್ತು.
ಓಕೆ ಓಕೆ. ಸೊ ಆ ಥರ ಖುಷಿ ಅಲ್ವಾ ಒಂದು ಹೂವಿನ ಕೃಷಿಲಿ ಆದಾಯ ಬಂದಾಗ?
ಓ ಖುಷಿ ಅಲ್ವಲ್ಲ, ಖುಷಿ ಖುಷಿನೇ.
ಯಾಕಂತಂದ್ರೆ ರೈತರಾಗಿ ನೀವು ಕಳ್ಕೊಂಡಿದ್ದು ಇದ್ದೇ ಇರುತ್ತೆ. ಆ, ಹೌದಾ?
ಕಳೆದಿರೋದು ಕಡಿಮೆನೇ ಮೇಡಮ್ರೆ, ಕಳೆದಿರೋದು.
ಸೊ ನಾನು ತುಂಬ ರೈತರದ್ದು ಕೇಳಿರ್ತೀನಿ, ಲಾಸ್ ತುಂಬ ಆಗುತ್ತೆ ಅಂತ.
ಅದು ಹ್ಯಾಬಿಟ್ಸ್ಗಳಿರ್ತದೆ.
ಹಾಂ,
ಯಾರನ್ನೋ ಲೇಬರ್ ಮೇಲೆ ಬಿಟ್ಬಿಡೋದು, ಅವ್ರು ಹೋಗಿ ಎಲ್ಲೋ ಶಿಡ್ಲಘಟ್ಟದಲ್ಲಿರೋದು, ಇಲ್ಲ ಚಿಕ್ಕಬಳ್ಳಾಪುರದಲ್ಲಿರೋದು, ಕೋರ್ಟ್ ವ್ಯಾಜ್ಯಗಳು ಅಟೆಂಡ್ ಮಾಡೋದು.
ಹೌದು. ಹಾಂ. ಹ್ಞೂ ಹ್ಞೂ ಹ್ಞೂ
ಒಂದು ಗಾದೆ ಇದೆ, ದೊಡ್ಡವರು ಒಂದು ಗಾದೆ ಹೇಳಿದ್ದಾರೆ, ಮಗನ ಮಾಡಿದ ಮಧ್ಯಾಹ್ನ ಆಳು ಮಾಡಿದ್ದ ಆಳು, ತಾನು ಮಾಡಿದ ಪರಮ ಸುಖ ಅಂತ.
ಹ್ಞೂ. ಹಾಂ ಹಾಂ.
ಶ್ರದ್ಧೆಯಿಂದ ಯಾರು ನೋಡ್ಕೋತಾರ, ಮಗು ಥರ ನೋಡ್ಕೋಬೇಕು.
ಹ್ಞೂ.
ಆ ತಾಯಿ ಫಲ ಕೊಟ್ಟೇ ಕೊಡ್ತಾಳೆ ಭೂತಾಯಿ.
ಓ ಸೂಪರ್. ಸೊ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಇವರು.
ಹಾಂ, ನಾನೇ ಅಲ್ಲ ಮೇಡಮ್, ನನ್ನಂಥವ್ರು ಬಹಳಷ್ಟು ರೈತರು, ಮಾದರಿ ರೈತರಿದ್ದಾರೆ, ಭಾಳಷ್ಟು ಇದ್ದಾರೆ.
ಸೊ ಇಷ್ಟು ವರ್ಷ. ಹಾಂ. ಹ್ಞೂ. Okay.
ಹ್ಞೂ,
So thank you so much ಅಣ್ಣ. ಸೊ ಅವರು ನಾರಾಯಣಮ್ಮ ನಿಮ್ಮ ಬಗ್ಗೆ ಹೇಳ್ತಾ ಇದ್ರು.
ನಮಸ್ಕಾರ.
ಸೊ ಅವ್ರು ಇವತ್ತು ಸಿಗಲ್ಲ ಅಂತ ಅನ್ಕೊಂಡಿದ್ದೆ, ಬಟ್ ಲಾಸ್ಟ್ ಮೂಮೆಂಟಲ್ಲಿ ಸರ್ ಸಿಕ್ಕಿದ್ರು. Thank you ಅಣ್ಣ. ಮಾತಾಡಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಾರೆ, ಎಪ್ಪತ್ತೈದು ವರ್ಷ ವಯಸ್ಸಾಗಿದ್ರು ಕೂಡ ಎಷ್ಟು ಲವಲವಿಕೆಯಿಂದ ಮಾತಾಡ್ತಾರೆ. ನಾನು ಕೇಳಿದಂಥ ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ಕೊಟ್ಟರು, ಜೊತೆಗೆ ಅಷ್ಟೇ ಒಂದು ಹ್ಯಾಪಿ ಫೇಸಿನ ಮಾತನಾಡಿದ್ರು. ಸೊ ನಗುಮುಖ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇನ್ನು ಸೇವಂತಿಗೆ ಕೃಷಿ ಆಗಿರ್ಬೋದು ಅಥವಾ ಹೂವಿನ ಕೃಷಿ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕು ಅಂತಂದ್ರೆ ಈಗಲೇ ಬಾಸ್ವಾಲ್ ಆ್ಯಪ್ನ ಡೌನ್ಲೋಡ್ ಮಾಡಿ. ಇಲ್ಲಿ ಐನೂರಕ್ಕೂ ಹೆಚ್ಚು ಕೋರ್ಸ್ಗಳು ಇದೀಗ ಕೇವಲ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಒಂದು ವರ್ಷಕ್ಕೆ ಆಕ್ಸೆಸನ್ನು ಪಡಿಬೋದು. ಚಾನೆಲ್ನ ಬಯೋದಲ್ಲಿ ಲಿಂಕ್ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ಬಾಸ್ವಾಲ್ ಆ್ಯಪ್ ಡೌನ್ಲೋಡ್ ಆಗುತ್ತೆ. ಸೊ ಹೂವಿನ ಕೃಷಿ ಬಗ್ಗೆ ಕೂಡ ಯಾರು ಇದರಲ್ಲಿ ಎಕ್ಸ್ಪರ್ಟ್ ಆಗಿದ್ದಾರೋ ಅವರೇ ನಿಮಗೆ ಸಾಕಷ್ಟು ಮಾಹಿತಿಯನ್ನು ಕೊಡ್ತಾರೆ. ಸೊ ಮುಂದಿನ ಎಪಿಸೋಡಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ತಡ ಬಾಯ್ ಬಾಯ್.
Boss Wallah, be the boss.